ನಮಸ್ಕಾರ. ಮೀನಾ ರಾತ್ರಿ ಹೊತ್ತು ಮನೆಗೆ ಬರ್ತಾಳೆ. ಬರುವಾಗ ತುಂಬ ಕೋಪದಿಂದ ಬರ್ತಾಳೆ. ತಂದೆ ಇದನ್ನು ನೋಡಿ ತಾನು ಪಡುತ್ತಿರುವ ಕೆಲಸವನ್ನು ಬಿಟ್ಟು ಅವಳ ಬಳಿ ಬರ್ತಾರೆ. ತಮ್ಮ ಮತ್ತು ತಂಗಿಗೆ ಕೂಡ ಶಾಕ್ ಆಗುತ್ತೆ. ಇವಳಿಗೆ ಏನಾಗಿದೆ, ಯಾರ ಬಳಿ ಕೂಡ ಮಾತನಾಡುವುದೇ ಇಲ್ಲ ಅಂತ ಯೋಚಿಸ್ತಾರೆ. ಮೀನಾ ಯಾರ ಬಳಿ ಮಾತನಾಡುವುದಿಲ್ಲ. ಆಗ ತಂದೆ ಕೇಳ್ತಾರೆ, ಮೀನಾ ಯಾಕಮ್ಮ ಏನಾಯಿತು ನಿನಗೆ ಅಂದಾಗ ಮೀನಾ ಹೇಳ್ತಾಳೆ, ಅಪ್ಪ ಬರುವಾಗ ರಾತ್ರಿಯಲ್ಲಿ ನನಗೆ ಒಂದು ಕುಡುಕನ ಜೊತೆ ಜಗಳ ಆಯ್ತಪ್ಪ. ಆಗ ಅಮ್ಮ ಹೇಳ್ತಾರೆ, ಇದು ಕಲಿಗಾಲ ರೀ, ಅದಕ್ಕೆ ರಾತ್ರಿ ಹೊತ್ತು ಹೆಣ್ಣು ಮಕ್ಕಳನ್ನು ಒಬ್ಬರೇ ಎಲ್ಲಿ ಕೂಡ ಕಳಿಸುವಾಗಿಲ್ಲ, ಮೈ ಮೇಲೆ ಬಿದ್ದುಬೀಳ್ತಾರೆ ಅಂದಾಗ ತಮ್ಮ ಮಂಜ ಕೋಪದಿಂದ ಹೇಳ್ತಾನೆ, ಯಾರು ಅಕ್ಕ ಅದು, ನಾನು ಸುಮ್ಮನೆ ಬಿಡೋಲ್ಲ. ಆಗ ಕನಕ ಹೇಳ್ತಾಳೆ, ಯಾರಕ್ಕ ಅದು ಹೇಳು ನನಗೆ, ನಾನು ಹೋಗಿ ಅವನ ಗ್ರಹಚಾರ ಎಲ್ಲ ಬಿಡಿಸ್ತೇನೆ ಅಂದಾಗ ಮೀನಾ ಹೇಳ್ತಾಳೆ, ಬೇಡ, ನಾನೇ ಚೆನ್ನಾಗಿ ಬೈದು ಬಂದಿದ್ದೇನೆ ಅಂತಾಳೆ. ಮಂಜು, ನೀನು ಫೋನ್ ಕೇಳಿದೆಯಲ್ಲ ನೋಡು, ನಾನು ಹೊಸ ಫೋನ್ ತಗೊಂಡು ಬಂದಿದ್ದೇನೆ. ಆ ಫೋನನ್ನು ನೋಡಿ ಮಂಜ ಹೇಳ್ತಾನೆ, ಏನಕ್ಕ ನೀನು ಈ ಥರದ ಫೋನ್ ತಂದು ಕೊಟ್ಟಿದ್ಯಾ? ಇದನ್ನು ತಂದು ಕೊಡುವ ಬದಲು ನೀನು ಸುಮ್ಮನೆ ಇರಬೇಕಾಗಿತ್ತು. ಯಾರಿಗೆ ಬೇಕು ಇಂಥ ಫೋನ್? ಇದನ್ನು ತಗೊಂಡು ನಾನು ಕಾಲೇಜ್ಗೆ ಹೋದರೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ತಮಾಷೆ ಮಾಡ್ತಾರೆ. ಆಗ ಕನಕ ಹೇಳ್ತಾಳೆ, ನಿನ್ನ ಫ್ರೆಂಡ್ಸ್ ಹತ್ತಿರ ಹೇಳು ನನಗೆ ಹೊಸ ಫೋನ್ ತಂದು ಕೊಡೋಕ್ಕೆ ಅಂದಾಗ ಮೀನಾ ಹೇಳ್ತಾಳೆ, ಸುಮ್ಮನಿರು ಕನಕ. ನಂತರ ಮೀನಾ ಮಂಜು ಹತ್ತಿರ ಹೇಳ್ತಾಳೆ, ಮಂಜು ಈಗ ಇದನ್ನು ಉಪಯೋಗಿಸು, ನಂತರ ನನಗೆ ಹಣ ಸಿಕ್ಕಿದಾಗ ನಿನಗೆ ಯಾವ ಫೋನ್ ಬೇಕೋ ಅದನ್ನು ತಂದು ಕೊಡ್ತೇನೆ. ಆಗ ಅಪ್ಪ ಮತ್ತು ಅಮ್ಮನಿಗೆ ತುಂಬ ಬೇಸರವಾಗುತ್ತದೆ. ಆಗ ಅಪ್ಪ ಕೋಪದಿಂದ ಹೇಳ್ತಾರೆ, ಹೌದು ಕಣೋ, ಅವಳು ಸುಮ್ಮನಿದ್ದಿದ್ರೆ ಇವತ್ತು ನಿನಗೆ ಮತ್ತು ನಿನ್ನ ತಂಗಿಗೆ ಕಾಲೇಜ್ ಮೆಟ್ಟಲು ಹತ್ತಲು ಆಗ್ತಿರಲಿಲ್ಲ. ನೀವು ಕೂಲಿ ನಾಲಿ ಮಾಡಿಕೊಂಡು ಮನೆಯಲ್ಲಿ ಬಿದ್ದಿರಬೇಕಾಗಿತ್ತು. ಅವಳು PUCಯಲ್ಲಿ ಡಿಸ್ಟಿಂಕ್ಷನ್ ಪಾಸಾದವಳು. ನಿಮಗೋಸ್ಕರ ತನ್ನ ವಿದ್ಯೆಯನ್ನು ತ್ಯಾಗ ಮಾಡಿ ದುಡಿತಾ ಇದ್ದಾಳೆ. ದೀಪದ ಥರ ತಾನು ಹುರಿದು ನಿಮಗೋಸ್ಕರ ತ್ಯಾಗ ಮಾಡ್ತಾ ಇದ್ದಾಳೆ. ನೀನು ಅವಳಿಗೆ ಮರ್ಯಾದೆ ಕೊಡದಿದ್ದರೂ ಪರವಾಗಿಲ್ಲ, ಆದರೆ ನೀನು ಅವಳಲ್ಲಿರುವ ಅಕ್ಕನಿಗೆ ಮರ್ಯಾದೆ ಕೊಡದೆ ಇರಬೇಡ. ಮೊಬೈಲ್ ಬೇಡ ಅಂದರೆ ಅಲ್ಲಿಟ್ಟು ಹೋಗ್ತಾ ಇರು. ಮಂಜು ಕೋಪದಿಂದ ಅಪ್ಪನ ಮಾತು ಕೇಳಿ ಹೊರಟು ಹೋಗ್ತಾನೆ. ಮೀನಾ ಬೇಸರದಿಂದ ಮಂಜು ಮಂಜು ಅಂತ ಕೂಗೋಕ್ಕೆ ಶುರು ಮಾಡ್ತಾಳೆ. ಆಗ ಮೀನಾ ಹೇಳ್ತಾಳೆ, ಯಾಕಪ್ಪ ನೀವು ಅವನಿಗೆ ಬೈದ್ರಿ, ನೋಡಿ ಅವನೆಷ್ಟು ಬೇಸರದಿಂದ ಹೊರಟು ಹೋಗ್ತಿದ್ದಾನೆ. ಆಗ ಅಮ್ಮ ಹೇಳ್ತಾರೆ, ಹೋದ್ರೆ ಹೋಗಲಿ ಬಿಡೆ, ಸರಿಯಾಗಿ ಬುದ್ಧಿ ಇಲ್ಲದಿದ್ದರೆ ಸ್ವಲ್ಪ ಕುಟ್ಟಿ ಬುದ್ಧಿ ಹೇಳಬೇಕಾಗುತ್ತದೆ, ನೀನೇನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಅಮ್ಮ ಒಳಗೆ ಹೋಗ್ತಾರೆ. ಇತ್ತ ಕಡೆ ಸೂರ್ಯನ ಮನೆಯಲ್ಲಿ ಸೂರ್ಯನನ್ನು ಅವನ ಗೆಳೆಯ ಮನೆಗೆ ತಂದು ಬಿಡ್ತಾನೆ. ಸೂರ್ಯ ಕಂಠಪೂರ್ತಿ ಕುಡಿದು ನಡೆಯಲು ಸರಿಯಾಗಿ ಆಗದೆ ವಾಲಿಕೊಂಡು ಬರ್ತಾನೆ.
ಗೆಳೆಯ ಹೇಳ್ತಾನೆ, ನೀನು ಸರಿಯಾಗಿದ್ದೀಯಲ್ವಾ? ಸರಿಯಾಗಿ ಮನೆಗೆ ಒಳಗೆ ಹೋಗಲು ಆಗದಿದ್ದರೆ ಹೇಳು, ನಾನೇ ಬಿಟ್ಟು ಬರ್ತೀನಿ ಅಂದಾಗ ಸರಿಯಾಗಿ ಮನೆ ಒಳಗೆ ಹೋಗು ಅಂತ ಹೇಳ್ತಾನೆ. ಸರಿ ಸರಿ ನಾನು ಹೋಗ್ತೇನೆ, ನೀನು ಹೋಗು ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ಬಾಗಿಲು ಬೆಲ್ ಮಾಡ್ತಾನೆ. ಅಷ್ಟೊತ್ತಿಗೆ ಶಾಂತಿ ಬಂದು ಬಾಗಿಲು ತೆಗಿತಾಳೆ. ಸೂರ್ಯನನ್ನು ಕಂಡ ಕೂಡಲೇ ಶಾಂತಿಗೆ ಕೋಪ ನೆತ್ತಿಗೆ ಇರುತ್ತದೆ. ಆಗ ಸೂರ್ಯ ಹೇಳ್ತಾನೆ, ಹೋ, ನಿನ್ನ ದೊಡ್ಡ ಮುದ್ದಿನ ಮಗನಿಗಾಗಿ ಕಾಯ್ತಿದ್ದೆಯಲ್ಲ, ನನ್ನ ನೋಡಿ ನಿನಗೆ ಕೋಪ ಬಂತಾ ಅಂತ ಹೇಳುವಾಗ ಶಾಂತಿಗೆ ಕೋಪ ಬರ್ತದೆ. ಶಾಂತಿ ಬಾಗಿಲನ್ನು ದಡರನೆ ಮುಚ್ಚಿ ಸೀದಾ ಒಳಗೆ ಬರ್ತಾಳೆ. ನಂತರ ಸೂರ್ಯ ಮನೆಯೊಳಗೆ ಬರ್ತಾನೆ. ಆಗ ರಂಗನಾಥ್ ಅವರು ಸೂರ್ಯನ ನೋಡಿ ಸೂರ್ಯ ಅಂತ ಪ್ರೀತಿಯಿಂದ ಕರೀತಾರೆ. ಯಾಕಪ್ಪ ಇಷ್ಟೊಂದು ಕುಡ್ದು ಬಂದಿದ್ಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ಇದ್ದ ಒಂದು ಕೆಲಸ ಕೂಡ ಕಳೆದುಕೊಂಡ್ಬಿಟ್ಟೆ, ಅದಕ್ಕೆ ತುಂಬ ಕುಡಿತಾ ಇದ್ದೀನಿ. ಆಗ ಶಾಂತಿ ಹೇಳ್ತಾಳೆ, ಇವತ್ತು ಯಾರ ಜೊತೆ ಜಗಳ ಮಾಡಿ ಬಂದಿದ್ದೀ? ಕುಡಿಯೋರಿಗೆ ಕುಡಿಯೋಕ್ಕೆ ಒಂದು ಕಾರಣ ಬೇಕು ಅಷ್ಟೇ ಎಂದಾಗ ಸೂರ್ಯ ಕೋಪದಿಂದ ಎದ್ದು ಶಾಂತಿಯ ಬಳಿ ಬರ್ತಾನೆ. ಆಗ ರಂಗನಾಥ್ ಸೂರ್ಯನಿಗೆ ಹೇಳ್ತಾರೆ, ಕಂದ ನಿನಗೆ ಈ ಕೆಲಸಗಳೆಲ್ಲ ಸರಿ ಹೊಂದುವುದಿಲ್ಲ ಅಂದಾಗ ಶಾಂತಿ ಹೇಳ್ತಾರೆ, ಇವನಿಗೆ ಕೆಲಸ ಬೇರೆ ಕೇಡು, ಪುನಃ ತಿರುಗೋಕ್ಕೆ ಬೈಕ್, ಹುಷಾರಿ, ಕೊಡುವ ಮೊದಲು ಯೋಚಿಸಿ, ಇವನು ಕುಡಿಯೋಕ್ಕೋಸ್ಕರ ಆ ಬೈಕನ್ನು ಕೂಡ ಮಾರಿಬಿಡುವ, ಅದರ ಬದಲು ಅದನ್ನು ನನ್ನ ಮಗ ಮನೋಜ್ಗೆ ಕೊಡಿ, ಅವನು ಬಿಸ್ನೆಸ್ಗೆ ಹಾಕಿ ಬಿಸ್ನೆಸ್ನಲ್ಲಿ 2 ಪಟ್ಟು ಲಾಭ ಗಳಿಸ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸಕ್ಕರೆ ಬಯಲು ಶಾಂತಮ್ಮನವರಿಗೆ ಅವರ ಮಗ ಬಿಸ್ನೆಸ್ನಲ್ಲಿ ಲಾಭ ಮಾಡ್ತಾನ, ಅವನಿಗೆ ಲಾಭ ಆಗ್ತಾದೆ ಅಂದರೆ ನಿನ್ನ ಕಿಡ್ನಿ ಕೂಡ ಮಾರ್ತಾನೆ ಅಂದಾಗ ರಂಗನಾಥ್ ಹೇಳ್ತಾರೆ, ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬಟ್ಟೆ ಬದಲಾಯಿಸಿ ಬಾ, ನಾನು ಬಟ್ಟೆ ಬದಲಾಯಿಸಬೇಕಾ ಅಂದಾಗ ರಂಗನಾಥ್ ಹೇಳ್ತಾರೆ, ಹೌದು ಕಣೋ, ನೀನು ನಾತ ಬರ್ತಾ ಇದೆಯಾ ಅಂತ ಹೇಳಿ ಶಾಂತಿಯನ್ನು ಕೋಪದಿಂದ ನೋಡ್ತಾರೆ. ಇತ್ತ ಮೀನನ ಮನೆಯಲ್ಲಿ ಮೀನಾ ಮಂಜನಿಗೆ ಹುಡುಕ್ತಾ ಬರ್ತಾಳೆ. ಆಗ ಮೀನನ ತಂದೆ ಹೇಳ್ತಾರೆ, ಏನು ತಮ್ಮನನ್ನು ಹುಡುಕ್ತಾ ಇದ್ಯಾ? ಆಗ ಕನಕ ಹೇಳ್ತಾಳೆ, ಅಕ್ಕ ನೀನು ಸುಮ್ಮನಿರು, ಅವನ ಕೋಪ ಕಡಿಮೆಯಾದ ಮೇಲೆ ಅವನಾಗೇ ಬರ್ತಾನೆ. ನಂತರ ಮೀನಾ ಹೇಳ್ತಾಳೆ, ಅಪ್ಪ ಒಳಗೆ ಬನ್ನಿ ಊಟ ಮಾಡಿ ಅಂದಾಗ ಮೀನಾ ತಂದೆ ಹೇಳ್ತಾರೆ, ಬೇಡಮ್ಮ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸಿ ಬರ್ತೀನಿ. ಇಲ್ಲಪ್ಪ ನಿಮಗೆ ಸಕ್ಕರೆ ಕಾಯಿಲೆ ಇದೆ, ಅದರಿಂದ ಬೇಗ ಊಟ ಮಾಡಿ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತಾಳೆ ಮೀನಾ. ಆಗ ಮೀನಳ ತಂದೆ ನಗುತ್ತಾ ಹೇಳ್ತಾರೆ, ಊರಿಗೆಲ್ಲ ಸಿಹಿ ಸುದ್ದಿ ಕೊಟ್ಟಿದ್ದೀನಿ ಅಂದರೆ ದೇವರು ನನ್ನ ಬದುಕಿನಲ್ಲಿ ಕಹಿ ಕೊಟ್ಟಿದ್ದಾರೆ ಅಂದಾಗ ಮೀನನಿಗೆ ತುಂಬ ದುಃಖವಾಗುತ್ತೆ. ಅದನ್ನು ನೋಡಿ ಅವಳ ತಂದೆ ಹೇಳ್ತಾರೆ, ಇಲ್ಲಮ್ಮ ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ. ಅಷ್ಟೊತ್ತಿಗೆ ನೆರೆಮನೆಯ ರತ್ನಕ್ಕ ಮೀನನವರ ಮನೆಗೆ ಬರ್ತಾಳೆ. ಬಂದವರೇ ಹೇಳ್ತಾಳೆ, ಕುಸುಮಕ್ಕ ನಮ್ಮ ಕಡೆ ಒಂದು ಒಳ್ಳೆ ಗಂಡಿದೆ, ಅವನು RTOನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಒಳ್ಳೆ ಕಡೆ ಸಂಬಂಧ ಇದ್ದರೆ ಹೇಳಿ ಅಂತ ಹೇಳಿದ್ರಲ್ಲ ನೀವು, ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ನೀವು ಹ್ಞೂ ಅಂದರೆ ನಾನು ಮೀನನ ಬಗ್ಗೆ ಮಾತನಾಡ್ತೇನೆ ಅಂದಾಗ ಮೀನ ಕೋಪದಿಂದ, ರತ್ನಕ್ಕ ನಿಮಗೆ ಸಕ್ಕರೆ ಬೇಕಿತ್ತಲ್ಲ, ತಗೊಳ್ಳಿ ನಿಮ್ಮ ಸಕ್ಕರೆ ಒಂದು ಲೋಟ, ಸಕ್ಕರೆಗೋಸ್ಕರ ನನ್ನನ್ನು ತಗೊಂಡೋಗಿ ಅಡವಿಟ್ಟು ಬಿಡಬೇಡಿ ಎಂದು ಮೀನಾ ನಿಷ್ಠುರವಾಗಿ ರತ್ನಕ್ಕನಿಗೆ ಹೇಳ್ತಾಳೆ. ಆಗ ರತ್ನಕ್ಕೆ ಹೇಳ್ತಾರೆ, ಏನೇ ಮೀನಾ ನೀನು ಈ ಥರ ಮಾತನಾಡ್ತಿದ್ಯಾ, ಮತ್ತೆ ಗೊತ್ತಿದ್ದು ಗೊತ್ತಿದ್ದು ನೀವು ವಾರಕ್ಕೊಂದು ವರನನ್ನು ಕರ್ಕೊಂಡು ಬರ್ತೀರಾ ಅಂತ ಮೀನಾ ಹೇಳ್ತಾಳೆ. ಆಗ ಮೀನಾಳ ತಂದೆ ಹೇಳ್ತಾರೆ, ಏನಮ್ಮ ನೀನು ಈ ಥರ ಮಾತನಾಡ್ತಿದ್ಯಾ, RTOದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಅದೇನು ಕಡಿಮೆ ಏನಪ್ಪ? ಆಗ ಮೀನಾ ಹೇಳ್ತಾಳೆ, ಸರಿಯಪ್ಪ, ನಾನು ಈ ಮದುವೆಗೆ ಒಪ್ಪಿಕೊಳ್ತೇನೆ. ಅವನು ನನ್ನ ತಮ್ಮ ತಂಗಿಯನ್ನು ನೋಡ್ಕೊಳ್ತಾನ, ಅವನು ನಿಮ್ಮನ್ನು ನೋಡ್ಕೊಳ್ತಾನ ಅಂತ ತಂದೆಗೆ ಮರುಪ್ರಶ್ನೆ ಆಗ್ತಾಳೆ ಮೀನಾ. ಆಗ ರತ್ನಾಕ ಹೇಳ್ತಾರೆ, ಅದು ಹೇಗೆ ಸಾಧ್ಯ ಮೀನಾ, ಅದಕ್ಕೆ ನಾನು ಈ ಮದುವೆ ಬೇಡ ಅಂತ ಹೇಳ್ತಾ ಇದ್ದೇನೆ ಅಂತ ಮೀನಾ ಹೇಳ್ತಾಳೆ. ಆಗ ಮೀನಾ ತಂದೆ ರತ್ನಕ್ಕನ ಸಮಾಧಾನ ಪಡಿಸುತ್ತಾ, ರತ್ನಕ್ಕ, ಒಂದು 6 ತಿಂಗಳ ಅವಳನ್ನು ಹಾಗೇನೆ ಬಿಟ್ಟು ಬಿಡೋಣ. 6 ತಿಂಗಳ ನಂತರ ಅವಳಿಗೆ ಖಂಡಿತ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಒಂದು ಒಳ್ಳೆ ಗಂಡ ಸಿಗ್ತಾನೆ. ಎತ್ತ ಸೂರ್ಯನ ಮನೆಯಲ್ಲಿ ಮನೋಜ ಬರ್ತಾನೆ ಕೆಲಸ ಮುಗಿಸಿಕೊಂಡು. ಶಾಂತಿ ಖುಷಿ ಖುಷಿಯಿಂದ ಬಾಗಿಲು ತೆಗೆದು ಬಾರೋ ಕಂದ ಅಂತಾಳೆ. ಒಳಗೆ ಬಂದ ಶಾಂತಿ ಮಗನೊಡನೆ ಕೇಳ್ತಾಳೆ, ಯಾಕೋ ಕಂದ ಇಷ್ಟು ಲೇಟ್ ಆಯಿತು ಅಂದಾಗ ಮನೋಜ ಹೇಳ್ತಾನೆ, ಅದು ಏನಿಲ್ಲಮ್ಮ, ಇವತ್ತು ಒಂದು ದೊಡ್ಡ ಕಂಪನಿಯವರು ನನಗೆ ಪ್ರಪೋಸಲ್ ಕೊಟ್ಟಿದ್ರು, ಅದಕ್ಕೆ ಇಷ್ಟು ಲೇಟ್ ಆಯಿತು ಅಂತಾನೆ. ಆಗ ಶಾಂತಿ ಜೋರಾಗಿ ಹೇಳ್ತಾಳೆ, ಕೇಳಿಸಿದ್ರಾ, ನನ್ನ ಮಗನಿಗೆ ಬಿಸ್ನೆಸ್ ಮೀಟಿಂಗ್ ಇತ್ತಂತೆ, ಅದಕ್ಕೆ ಲೇಟ್ ಅಂತೆ, ಹೌದಾ, ಹಾಗಾದರೆ ಸಂತೋಷ ಅಂತ ಹೇಳಿ ನ್ಯೂಸ್ ಪೇಪರ್ ಓದೋಕ್ಕೆ ಶುರು ಮಾಡ್ತಾರೆ. ನೋಡು ಮನೋಜ, ನೀನು ಬೇಗ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬಾ, ನಿನಗಿಷ್ಟವಾದ ಉದ್ದಿನ ವಡೆ ಎಲ್ಲ ಮಾಡಿದ್ದೇನೆ ಅಂತ ಹೇಳಿ ಶಾಂತಿ ಮನೋಜನಿಗೆ ತುಂಬ ಪ್ರೀತಿಯಿಂದ ಟೊಮೆಟೊ ಬಾತ್ ಉದ್ದಿನ ವಡೆಯನ್ನು ಬಡಿಸ್ತಾಳೆ. ಅಷ್ಟೊತ್ತಿಗೆ ಶಾಂತಿಗೆ ಹೈದರಾಬಾದ್ನಿಂದ ರವಿಯ ಫೋನ್ ಬರ್ತದೆ. ತುಂಬ ಖುಷಿಯಿಂದ ಫೋನ್ ತೆಗೆದು ರಿಸೀವ್ ಮಾಡಿ ಫೋನ್ನಲ್ಲಿ ರವಿಯೊಟ್ಟಿಗೆ ಮಾತನಾಡ್ತಾಳೆ. ಆಗ ಶಾಂತಿ ಪ್ರೀತಿಯಿಂದ ರವಿ ಹತ್ರ ಕೇಳ್ತಾಳೆ, ಊಟ ಮಾಡಿದ್ಯೇನೋ ಅಂದಾಗ ರವಿ ಹೇಳ್ತಾನೆ, ಇಲ್ಲಮ್ಮ, ಇನ್ನೂ ಆಗಿಲ್ಲ. ಆಗ ರವಿ ಮನೋಜನೊಟ್ಟಿಗೆ ಮಾತನಾಡ್ತಾನೆ. ಅಮ್ಮ ಮಾಡಿದ ಅಡುಗೆಯನ್ನು ಹೊಗಳ್ತಾನೆ. ಶಾಂತಿ ಹತ್ರ ಹೇಳ್ತಾನೆ, ರವಿ ಅಮ್ಮ, ನಾನು ಮನೆಗೆ ಬಂದು ಈಗಲೇ ನೀನು ಮಾಡಿದ ತಿಂಡಿಯನ್ನು ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಅಮ್ಮ. ಆಗ ಶಾಂತಿ ಖುಷಿಯಿಂದ ಹೇಳ್ತಾಳೆ, ಯಾಕೆ ಗೊತ್ತಾ, ಅದರಲ್ಲಿ ಅಮ್ಮನ ಪ್ರೀತಿ ಬೆರೆತಿರುತ್ತೆ, ಅದಕ್ಕೆ ನಿಮಗೆ ಇಷ್ಟ ಆಗ್ತಿದೆ ಅಂದಾಗ ರವಿ ಕೂಡ ಹೇಳ್ತಾನೆ, ಹೌದಮ್ಮ. ಆಗ ಶಾಂತಿ ಹೇಳ್ತಾಳೆ, ಸರಿ ಕಣೋ, ಬೇಗ ಊಟ ಮಾಡಿ ಮಲ್ಕೋ ಅಂದಾಗ ರವಿ ಹೇಳ್ತಾನೆ, ಸರಿ ಅಮ್ಮ. ಅಷ್ಟೊತ್ತಿಗೆ ಅಲ್ಲಿ ಸೂರ್ಯ ಬರ್ತಾನೆ. ಸೂರ್ಯನನ್ನು ನೋಡಿದ ಕೂಡಲೇ ಶಾಂತಿಯ ಮುಖ ಗಂಟಿಕ್ಕುತ್ತೆ. ಆಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಬಂದವನೇ ಮನೋಜ್ನ ನೋಡಿ ಹೇಳ್ತಾನೆ, ಫಾರಿನಲ್ಲಿ ಚಳಿ ಜಾಸ್ತಿ ಅಂತೆ, ಅದಕ್ಕೆ ಅವರು ಸೂಟು ಬೂಟು ಹಾಕ್ಕೊಂಡಿರ್ತಾರೆ. ಆದರೆ ಇಲ್ಲಿರುವ ದರ್ಬೇಶಿಗಳಿಗೆ ಯಾಕೆ ಸೂಟು ಬೂಟು ಹಾಕ್ಕೊಂಡು ಕೂತ್ಕೊಳ್ಬೇಕು ಅಂತ ನನಗೆ ಇನ್ನೂ ಗೊತ್ತಾಗ್ತಿಲ್ಲ. ಆಗ ಸೂರ್ಯ ಅಪ್ಪ ರಂಗನಾಥರನ್ನು ಕೇಳ್ತಾರೆ. ಆಗ ಸೂರ್ಯ ಅಪ್ಪ ರಂಗನಾಥ್ ಕೆಮ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಸರಿಯಪ್ಪ, ಈಗ ನನಗೆ ಗೊತ್ತಾಯಿತು, ಈಗ ನಾನು ಊಟ ಮಾಡ್ತೇನೆ ಅಪ್ಪ ಅಂತ ಹೇಳಿ ಸೂರ್ಯ ಊಟ ತಗೊಂಡು ಟೇಬಲ್ ಮೇಲೆ ಕುಳಿತುಕೊಳ್ತಾನೆ. ಆಗ ಮನೋಜ್ ಅಲ್ಲಿಂದ ಎದ್ದು ಬೇರೆ ಕಡೆ ಕೂತ್ಕೊಳ್ತಾನೆ. ಆಗ ಸೂರ್ಯ ಪುನಃ ಮನೋಜ್ನ ಪಕ್ಕದಲ್ಲಿ ಹೋಗಿ ಕುಳಿತುಕೊಳ್ತಾನೆ. ಆಗ ಮನೋಜ್ ಅಲ್ಲಿಂದಲೇ ಎದ್ದು ಹೋಗಲು ನೋಡ್ತಾನೆ. ಆಗ ಶಾಂತಿ ಕೋಪದಿಂದ, ನಿಮಗೆ ಅಷ್ಟು ಗೊತ್ತಾಗಲ್ವಾ, ದೊಡ್ಡ ಮಗ ಊಟ ಮಾಡುವಾಗ ಇವನನ್ನು ಕಳಿಸ್ಬಾರ್ದು ಅಂತ. ಆಗ ಸೂರ್ಯ ಹೇಳ್ತಾನೆ, ನಾನು ಇಲ್ಲಿ ಕೂತ್ಕೊಂಡು ಊಟ ಮಾಡಿದರೆ ನಿಂಗೇನು ಕಷ್ಟ ಅಂತ ಸೂರ್ಯ ಶಾಂತಿಗೆ ಕೇಳ್ತಾನೆ. ಆಗ ಸೂರ್ಯ ಶಾಂತಿಗೆ ಹೇಳ್ತಾನೆ, ಈ ಮನೆಯನ್ನು ನಿಮ್ಮ ಅಪ್ಪ ಗಿಫ್ಟ್ ಕೊಟ್ಟಿರ್ಬೋದು, ಆದರೆ ಈ ಮನೆಯಲ್ಲಿರೋ ಪ್ರತಿಯೊಂದು ವಸ್ತುಗಳನ್ನು ನಮ್ಮ ಅಪ್ಪ ಕಷ್ಟಪಟ್ಟು ತಂದು ಕೊಟ್ಟದ್ದು. ಆಗ ಶಾಂತಿ ಕೋಪದಿಂದ ಕೆರಳಿ ಕೆಂಡವಾಗುತ್ತಾಳೆ.
ಆಗ ಸೂರ್ಯ ಕೋಪದಿಂದ ಶಾಂತಿಯನ್ನು, ಏನು ಸೆಕ್ರೆ ನನ್ನನ್ನು ಹಾಗೆ ಗುರಾಯಿಸ್ಕೊಳ್ತಿದ್ಯಾ? ನೀನೇನು ಪಕ್ಕದ ಮನೆಯ ಬಾಡಿಗೆ ದುಡ್ಡನ್ನು ಏನು ಅಪ್ಪನ ಕೈಲಿ ಕೊಡ್ತಾ ಇದ್ಯಾ? ನೀನು ನೈಸಾಗಿ ನನ್ನ ಅಪ್ಪನ ಕೈಯಿಂದ ದುಡ್ಡು ಹೊಡ್ತಾ ಇದ್ಯಾ, ಆಮೇಲೆ 420ಗೆ ದುಡ್ಡು ಕೊಡ್ತಾ ಇದ್ಯಾ? ಇವನಿಗೆ ಬರೀ ಡಿಗ್ರಿಗಳಿರೋದು, 10 ಪೈಸೆ ಕೂಡ ಸಂಪಾದಿಸ್ತಿಲ್ಲ. ಆಗ ಶಾಂತಿ ಕೋಪದಿಂದ, ರೀ ಇವನನ್ನು ಬಾಯಿ ಮುಚ್ಚಿ ಇರೋಕ್ಕೆ ಹೇಳಿ, ಕೆಲಸಕ್ಕೆ ಬಾರದವರೆಲ್ಲ ನನ್ನ ಮಗನ ಬಗ್ಗೆ ಏನಾದರೂ ಮಾತನಾಡಿದರೆ ನನಗೆ ಸಿಟ್ಟು ಬರುತ್ತೆ. ಆಗ ರಂಗನಾಥ್ ಸೂರ್ಯನಿಗೆ ಸಪೋರ್ಟ್ ಮಾಡ್ತಾ, ಯಾರೆಲ್ಲ ನಾವು ಕೆಲಸಕ್ಕೆ ಬಾರದವರು ಅಂತ ತಿಳ್ಕೊಂಡಿದ್ದೆವು ಅವರೆಲ್ಲ ಈಗ ಮೇಲೆ ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ ಅಂದಾಗ ಸೂರ್ಯ ಖುಷಿಯಿಂದ ಸಿಳ್ಳೆ ಹೊಡೆಯುತ್ತಾನೆ. ಏನಂದು ಡೈಲಾಗ್ ಅಂತ ಹೇಳಿ, ಸೂಪರ್, ನಾನು ಒಂದಿನ ಎತ್ತರಕ್ಕೆ ಬೆಳೆಯುತ್ತೇನೆ ನೋಡ್ತಾ ಇರು ಅಂತ ಶಾಂತಿಗೆ ಹೇಳಿದಾಗ ಶಾಂತಿಗೆ ತುಟಿ ಕಚ್ಚುತ್ತಾಳೆ. ಆಮೇಲೆ ಶಾಂತಿ ಮತ್ತು ಮನೋಜ್ ಜೋರಾಗಿ ನಗ್ತಾರೆ. ಆಗ ಸೂರ್ಯ ಕೋಪದಿಂದ ಮನೋಜ್ನಿಗೆ, ಏನೋ ನನ್ನ ಮುಖದ ಮೇಲೆ ಕೋತಿ ಕುಣಿತಾ ಇದೆಯಾ? ನಂತರ ಮನೋಜ್ನಿಗೆ ಬಾಯಿಗೆ ಬಂದಂತೆ ಥಳಿಸ್ತಾನೆ ಸೂರ್ಯ. ಶಾಂತಿ ಓಡಿ ಬಂದವನನ್ನು ಸೂರ್ಯನಿಂದ ಬಿಡಿಸ್ತಾಳೆ. ಆಗ ಸೂರ್ಯ ಶಾಂತಿಯನ್ನು ದೂರ ತಳ್ತಾನೆ. ಕೂಡಲೇ ಶಾಂತಿ ಕೋಪದಿಂದ ಸೌಟ್ ತಂದು ಸೂರ್ಯನಿಗೆ ಹೊಡೆಯಲು ಬರ್ತಾಳೆ. ಆಗ ರಂಗನಾಥ್ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿಯುತ್ತಾರೆ. ಇದನ್ನು ಕಂಡು ಸೂರ್ಯ ದುಃಖದಿಂದ ಮನೋಜ್ನಿಗೆ ಹೊಡೆಯುವುದನ್ನು ನಿಲ್ಲಿಸ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಏನು ನೀನು ಸೈಲೆಂಟಾಗಿ ಕುಳಿತು ಊಟ ಮಾಡೋಕ್ಕೆ ಬರೋಲ್ವಾ ಅಂತ ಹೇಳಿ ಅವನಿಗೆ, ಅಯ್ಯೋ ದೇವ್ರೆ, ನೀನು ವಡೆ ಕೂಡ ತಿಂತಾ ಇಲ್ವಾ ಅಂತ ಹೇಳಿ ಒಂದು ವಡೆಯನ್ನು ಪ್ರೀತಿಯಿಂದ ಕೊಡ್ತಾರೆ. ಆಗ ಶಾಂತಿ ಕೋಪದಿಂದ, ಆಹಾ ಚೆನ್ನಾಗಿ ತಿನ್ನಿಸಿ ಅವನನ್ನು, ಅವನು ಚೆನ್ನಾಗಿ ತಿಂದು ಗಟ್ಟಿಯಾಗಿ ಬೆಳೆದು ಎಲ್ಲರ ಮನೆಗಳಿಗೂ ಹೋಗಿ ಜಗಳ ಮಾಡಲಿ, ಈ ಮನೆಯಲ್ಲಿರುವವರಿಗೆಲ್ಲ ಸರಿಯಾಗಿ ಹೊಡಿಲಿ ಅಂತ ಹೇಳುವಾಗ ಸೂರ್ಯನಿಗೆ ತುಂಬ ದುಃಖವಾಗಿ ಬೇಜಾರವಾಗುತ್ತೆ. ಆಗ ಶಾಂತಿ ಹೇಳ್ತಾರೆ, ಇವರೆಲ್ಲ ಮನೆಗೆ ಬರುವಾಗಲೇ ನಮಗೆ ನಡುಕ ಶುರುವಾಗುತ್ತೆ, ಯಾಕಾದರೂ ಈ ಭೂಮಿ ಮೇಲೆ ಹುಟ್ಟಾರ ಅಂದಾಗ ರಂಗನಾಥ್ ಕೋಪದಿಂದ ಶಾಂತಿ ಅಂತ ಜೋರಾಗಿ ಕಿರಿಚ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಯಾಕೆ ಕಣೆ ಅವನನ್ನು ಅಷ್ಟೊಂದು ಚುಚ್ಚಿ ಚುಚ್ಚಿ ಮಾತನಾಡ್ತಿದ್ಯಾ, ಅವನು ಕೂಡ ನೀನೇ ಹೆತ್ತ ಮಗ ಅಲ್ವಾ? ಶಾಂತಿ ಹೇಳ್ತಾರೆ, ಅದೇ ನಾನು ಮಾಡಿದ ದೊಡ್ಡ ತಪ್ಪು ಅಂತ. ಆಗ ಸೂರ್ಯನಿಗೆ ತುಂಬ ದುಃಖವಾಗುತ್ತೆ. ಆಗ ಸೂರ್ಯನಿಗೆ ತುಂಬ ದುಃಖವಾಗುತ್ತದೆ. ಆಗ ಶಾಂತಿ ಹೇಳ್ತಾಳೆ, ನಾನು ಹೆತ್ತದ್ದು 3 ಜನನ, ಆದರೆ ಸಾಕಿದ್ದು 2 ಜನನ, ಅದಕ್ಕೆ ಅವರಿಗೆ ಒಳ್ಳೆ ರೀತಿಯಲ್ಲಿದ್ದಾರೆ. ಆದರೆ ಈ ಪೀಡೆ ನಾನು ಸಾಕಿದೆ ಅಲ್ಲ, ನಿಮ್ಮ ಅಮ್ಮ ಮತ್ತು ನೀವು, ಅದಕ್ಕೆ ಅವನು ಉದ್ಧಾರಣೆ ಆಗಿಲ್ಲ ನಿಂತರ ಅಂದಾಗ ಸೂರ್ಯ ಕೋಪದಿಂದ, ಹೇ ಸೆಕ್ರೆ ಅಂತಾನೆ. ಆಗ ಸೂರ್ಯ ಬಿಟ್ಟು ಬಿಡದೆ ಹೇಳ್ತಾನೆ, ನನ್ನನ್ನು ಬೇಕಾದರೆ ಏನು ಬೇಕಾದ್ರೂ ಅನ್ನು, ಆದರೆ ನನ್ನ ಅಪ್ಪನನ್ನು ಏನಾದರೂ ಅಂದರೆ ನಾನು ಸುಮ್ಮನೆ ಇರೋಲ್ಲ ಅಂತಾನೆ. ಆಗ ಸೂರ್ಯ ಹೇಳ್ತಾನೆ ನಂತರ, ಇದೇನು ನೀನು ಕಲ್ಲು ಮಣ್ಣು ಹೊತ್ತು ತಂದ ಹಣವಲ್ಲ, ಇದು ನನ್ನ ಅಪ್ಪ ಕಷ್ಟಪಟ್ಟು ತುಡಿದು ತಂದ ಹಣ. ನೋಡು, ನೀನು ಇಷ್ಟೆಲ್ಲ ಮಾತನಾಡಿ ಜಗಳ ಮಾಡ್ತಿದ್ರು ನಿನ್ನ ಮುದ್ದಿನ ಮಗ ತನಗೆ ಮತ್ತು ಈ ಜಗಳಕ್ಕೆ ಯಾವ ಸಂಬಂಧವೂ ಇಲ್ಲಮ್ಮ ಅಂತೆ ಹೇಗೆ ದನ ಥರ ತಿಂತಾ ಇದ್ದ ನೋಡು. ನಂತರ ಸೂರ್ಯ ಕೋಪದಿಂದ ಎದ್ದು ಹೇಳ್ತಾನೆ, ಇನ್ನೊಂದು ಸಲ ನನ್ನ ಅಪ್ಪನ ಬಗ್ಗೆ ಏನಾದರೂ ಮಾತನಾಡಿದರೆ ನಾನು ಮನುಷ್ಯನೇ ಆಗಿರೋಲ್ಲ ಅಂತ ಹೇಳಿ ಊಟವನ್ನು ಮನೋಜ್ನತ್ತ ಎಸೆದು ಹೋಗ್ತಾನೆ. ಆಗ ರಂಗನಾಥ್ ಅವರು, ಕಂದ, ಊಟ ಮಾಡದೆ ಹೋದಿಯಲ್ಲ ಅಂತ ಸೂರ್ಯನನ್ನು ಕರಿತಾ ಇರಬೇಕಾದ್ರೆ ಶಾಂತಿ ಹೇಳ್ತಾಳೆ, ಇವನು ಮನುಷ್ಯನಾಗಿ ಇರುವುದಿಲ್ವಂತೆ, ಇವನ ಕೋಪವೇ ಇವನನ್ನು ಬೀದಿಗೆ ತರುತ್ತೆ. ಆಗ ರಂಗನಾಥ್ ಹೇಳ್ತಾರೆ, ಚಿಕ್ಕಂದಿನಿಂದಲೇ ಅವನ ಮನಸ್ಸಿಗೆ ಇದನ್ನು ನೋವು, ಆದ ನೋವು ಇನ್ನೂ ಅವನ ಹೃದಯದಲ್ಲಿ ಹಾಗೇನೇ ಇದೆ ಅಂದಾಗ ಶಾಂತಿ ಕೋಪದಿಂದ ಹೇಳ್ತಾರೆ, ಹೀಗೆ ಹೇಳಿ ಹೇಳಿ ನನ್ನ ಬಾಯಿ ಮುಚ್ಚಿಕೊಳ್ಸಿಕೊಳ್ತಾ ಇದ್ದೀರಾ. ಶಾಂತಿ ಕೋಪದಿಂದ ಮನೆ ಒಳಗೆ ಹೋಗ್ತಾರೆ. ಆಗ ಮನೋಜ್ ಕೂಡ ಊಟವನ್ನು ಅರ್ಧದಲ್ಲೇ ಬಿಟ್ಟು ಹೋಗ್ತಾನೆ. ಈತ ರಂಗನಾಥ್ಗೆ ತುಂಬ ಬೇಸರವಾಗುತ್ತೆ. ಈತ ಮೀನನ ಮನೆಯಲ್ಲಿ ಕನಕ ಮೀನನಿಗೆ ಸಮಾಧಾನ ಮಾಡ್ತಾಳೆ. ಅಕ್ಕ, ಅವನು ನಮ್ಮ ಮುಂದೆ ಬೇಡ ಅಂತ ಹೇಳಿರ್ಬೋದು, ಆದರೆ ಅದೇ ಫೋನನ್ನು ಇಟ್ಕೊಂಡು ಹೇಗೆ ಫೋಟೋ ತೆಗಿತಾ ಇದ್ದಾನೆ ನೋಡು ಅಂತ ಹೇಳುವಾಗ ಮೀನಾಗೆ ತುಂಬ ಖುಷಿಯಾಗ್ತದೆ. ಆಗ ಅಲ್ಲಿಗೆ ಬಂದ ಮೀನಾ ಹೇಳ್ತಾಳೆ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ ಮಂಜು, ಆಮೇಲೆ ನೀನು ಯಾವ ಫೋನ್ ಕೇಳು ಅದನ್ನು ಕೊಡ್ತೀನಿ ಅಂದಾಗ, ಹೌದಾ ಅಕ್ಕ, ಹಾಗಾದರೆ ಅದರ ಜೊತೆಗೆ ಒಂದು ಬೈಕ್ ಕೂಡ ಕೊಡು ಅಂತಾನೆ. ಸೆಕೆಂಡ್ ಹ್ಯಾಂಡ್ ಬೈಕ್ ಆದರೂ ಪರವಾಗಿಲ್ಲ ಅಕ್ಕ, ಅದನ್ನಾದರೂ ಕೊಡ್ತೀಯಾ ಅಂದಾಗ ಕನಕ ಹೇಳ್ತಾಳೆ, ಸದ್ಯ ಕಾರು ಕೇಳಿಲ್ಲಲ್ಲ ನೀನು. ಮೀನಾ ಖುಷಿಯಿಂದ ಹೇಳ್ತಾಳೆ, ಹಾಗಾದರೆ ನಾವು ಮೂವರು ಸೆಲ್ಫಿ ತೆಗೆದುಕೊಳ್ಳೋಣ ಅಂತ ಮೂವರು ಸೆಲ್ಫಿ ತೆಗೆದುಕೊಳ್ತಾರೆ. ಅಷ್ಟೊತ್ತಿಗೆ ಮೀನಾ ಮನೆಗೆ ರೌಡಿ ಬರ್ತಾನೆ. ಆಗ ರೌಡಿ ಬಂದವಳ ಸೈಕಲನ್ನು ಮುಟ್ತಾನೆ. ಆಗ ರೌಡಿಯ ಗೆಳೆಯ ಹೇಳ್ತಾನೆ, ಮೀನಾ ಹತ್ತಿಗೆ ಅಂದರೆ ನಮ್ಮ ಅಣ್ಣನಿಗೆ ಪಂಚಪ್ರಾಣ ಅಂತ. ಆಗ ರೌಡಿ ಜೋರಾಗಿ ನಗೋಕೆ ಶುರು ಮಾಡ್ತಾನೆ. ರೌಡಿ ತನ್ನ ಗೆಳೆಯರನ್ನು ಕೆಳಗೆ ನಿಲ್ಲಿಸಿ ತಾನು ಮೀನನ ಮನೆಗೆ ಮೆಟ್ಟಿಲು ಹತ್ತಿಕೊಂಡು ಹೋಗುತ್ತಾನೆ. ಅಷ್ಟೊತ್ತಿಗೆ ರೌಡಿ ಮನೆಯೊಳಗೆ ಬಂದ ಮೀನಾ ಅಂತ ಕಿರುಚ್ತಾನೆ. ಎಲ್ಲರೂ ಹೆದರಿ. ಆಗ ಮೀನನ ಅಪ್ಪ ಹೆದರಿ ಹೇಳ್ತಾರೆ, ಹೇ ಮೀಟರ್ ಮಾದೇಶ, ನೀನು ಯಾಕೋ ಇಲ್ಲಿಗೆ ಬರೋಕೆ ಹೋದೆ? ಆಗ ಮಾದೇಶ ಅವರನ್ನು ಕೋಪದಿಂದ ನೋಡಿಕೊಂಡು, ಆಗ ಮೀನನ ತಂದೆ ಹೆದರಿ, ಅಯ್ಯೋ ನಾನು ಅಂಗಡಿ ಹತ್ರ ಬರೋಕೆ ಹೇಳಿದ್ನಲ್ಲ, ಯಾಕೆ ಇಲ್ಲಿ ಬಂದೆ ಅಂದಾಗ ಮಾದೇಶ ಹೇಳ್ತಾನೆ, ದುಡ್ಡು ಬೇಕು ಅಂದಾಗ ನೀವು ನನ್ನ ಮನೆಗೆ ಬರ್ಬೋದು, ಆದರೆ ದುಡ್ಡು ವಾಪಸ್ ಕೇಳೋಕೆ ನಾನು ನಿಮ್ಮ ಮನೆಗೆ ಬರಬಾರ್ದಾ ಅಂತಾನೆ. ಇದ್ಯಾವ ನ್ಯಾಯ? ಆಗ ಮೀನಾ ತಂದೆ ಹೇಳ್ತಾರೆ, ಇಲ್ಲ, ಇದು ಹೆಣ್ಮಕ್ಳಿರೋ ಮನೆ, ಇಲ್ಲಿ ನೀನು ಬಂದರೆ ನೋಡಿದವರು ಏನು ಅಂದ್ಕೊಳ್ತಾರೆ? ಆಗ ಮಾದೇಶ ಹೇಳ್ತಾನೆ, ಓಹೋಹೋ, ನಿಮ್ಮ ಮಗಳು ದಿನಪೂರ್ತಿ ದೇವಸ್ಥಾನದ ಎದುರು ನಿಂತ್ಕೊಳ್ತಾಳೆ, ಬೀದಿ ಬೀದಿ ಹೂ ಮಾರಿಕೊಂಡು ಅಳಿತಾ ಇರ್ತಾಳೆ, ಆಗ ನಿಂಗೆ ಏನು ಆಗೋಲ್ವಾ ಅಂತ ಮಾದೇಶ ಹೇಳ್ತಾನೆ. ಆಗ ಎಲ್ಲರಿಗೂ ಬೇಸರ ಆಗುತ್ತೆ. ಆಗ ಮೀನಾ ತಂದೆ ಹೇಳ್ತಾರೆ, ನಾಳೆ ನೀನು ಅಂಗಡಿ ಹತ್ರ ಬಾ, ನಾನು ನಿಂಗೆ ದುಡ್ಡು ಕೊಡ್ತೇನೆ ಅಂದಾಗ ಮೀನಾ ಹೇಳ್ತಾಳೆ, ನಾಳೆ ಪುನಃ ಅಂಗಡಿ ಹತ್ರ ಬರೋದು ಬೇಡಪ್ಪ, ನಾನು ಈಗಲೇ ದುಡ್ಡು ಕೊಡ್ತೇನೆ ಅಂತ ಒಳಗೆ ಹೋಗ್ತಾಳೆ. ಆಗ ಮಾದೇಶ ದುಡ್ಡೆಲ್ಲ ಕೆಳಗೆ ಹಾಕ್ತಾನೆ. ನಂತರ ಹೇಳ್ತಾನೆ, ಅಯ್ಯೋ ದೇವ್ರೇ, ದುಡ್ಡೆಲ್ಲ ಕೆಳಗೆ ಬಿತ್ತು, ನೀನು ಸ್ವಲ್ಪ ದುಡ್ಡು ಎತ್ತಿಕೊಡಮ್ಮ ಅಂತಾನೆ. ಆಗ ಮಂಜ ಕೋಪದಿಂದ ಹಲ್ಲು ಕಡಿಯುತ್ತಾನೆ. ಆ ದುಡ್ಡನ್ನೆಲ್ಲ ಎತ್ತಿಕೊಳ್ಳಲು ಹೋದಾಗ ಮಾದೇಶ ಹೇಳ್ತಾನೆ, ನೀವ್ಯಾಕೆ ಎತ್ತಿಕೊಳ್ಳೋಕ್ಕೆ ಹೋಗ್ತೀರಾ, ಅವಳೇ ಕೊಡ್ತಾಳೆ ಅಂತ. ಆಗ ಮೀನಾ ಚುರುಕಿನಿಂದ ಹೇಳ್ತಾಳೆ, ಆ ರತ್ನಕ್ಕ ಒಳಗೆ ಬನ್ನಿ ಅಂದಾಗ ಮಾದೇಶ ತಿರುಗಿ ನೋಡ್ತಾನೆ. ಆಗ ಬೇಗ ಬೇಗನೆ ಹಣ ದುಡ್ಡನ್ನೆಲ್ಲ ಎತ್ತಿಕೊಂಡು ಅವನಿಗೆ ಮಾದೇಶ ಕಿಸಿಕ್ಕಂತ ನಗ್ತಾ, ನನಗೆ ಈ ಚುರುಕುತನ ತುಂಬ ಇಷ್ಟ ಆಗುತ್ತೆ, ನಂತರ ಎತ್ತಿಕೊಂಡು ಹೇಳ್ತಾಳೆ, ಇಲ್ಲಿಂದ ಹೋಗ್ತಾ ಇರು ಅಷ್ಟೇ.
ಆಗ
ಮಾದೇಶಗೆ ದುಡ್ಡಿಗೆ ಮುತ್ತು ಕೊಡ್ತಾನೆ. ಎಲ್ಲರಿಗೂ ಅವನ ನೋಡಿ ಅಸಹ್ಯ ಎನಿಸ್ತದೆ. ಅವನು ಹೋದ ನಂತರ ಮೀನಾ ಹೇಳ್ತಾಳೆ, ಅಪ್ಪ ಊಟ ಮಾಡೋಣ ಅಂದಾಗ ಬೇಡಮ್ಮ, ನನಗೆ ಹಸಿವಿಲ್ಲ ಅಂತ ಹೇಳಿ ಅವರು ಅವರ ಕೋಣೆಗಳಿಗೆ ಹೋಗಿ ಮಲಗ್ತಾರೆ. ಇತ್ತ ಸೂರ್ಯನ ಮನೆಯಲ್ಲಿ ರಂಗನಾಥ್ ಸೂರ್ಯನಿಗೆ ಊಟ ಮಾಡಲು ಎಬ್ಬಿಸ್ತಾರೆ. ಸೂರ್ಯ, ನಾನಿವತ್ತು ಊಟ ಮಾಡುವುದಿಲ್ಲ, ನಾಳೆ ಬೆಳಿಗ್ಗೆನೇ ಊಟ ಮಾಡ್ತೇನೆ ಅಂತ ಹಠ ಮಾಡ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಹಾಗಾದರೆ ನನಗಿವತ್ತು ರಾತ್ರಿ ನಿದ್ರೆನೇ ಬರುವುದಿಲ್ಲ ಅಂದಾಗ ಸೂರ್ಯ ನಿದ್ರೆಯಿಂದ ಎದ್ದೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನನ್ನನ್ನು ಮನೆಯ ಒಳಗೆ ಯಾರೂ ಇಷ್ಟಪಡೋಲ್ಲ, ಹಾಗೆ ಹೊರಗೆ ಕೂಡ ಯಾರೂ ಇಷ್ಟಪಡೋಲ್ಲ, ಆದರೆ ನೀನು ಮಾತ್ರ ನನ್ನನ್ನು ಇಷ್ಟಪಡುವುದು ಅಂದಾಗ ಯಾಕಪ್ಪ ಹಾಗೆ ಅಂದಾಗ ಸೂರ್ಯ ರಂಗನಾಥ್ ಹೇಳ್ತಾರೆ. ರಂಗನಾಥ್ ಅವನು ಸೂರ್ಯನಿಗೆ ತುತ್ತು ಕೊಡಲು ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಕೇಳ್ತಾನೆ, ಅಮ್ಮ ಶಾಂತಿ ಅಮ್ಮ ಹೇಳಿದರು ನಾನು ಉದ್ಧಾರ ಆಗುವುದಿಲ್ಲ ಅಂತ, ಅದು ನಿಜವಾ ಅಪ್ಪ ಅಂದಾಗ ರಂಗನಾಥ್ ಹೇಳ್ತಾರೆ, ಇಲ್ಲಪ್ಪ ನೀನೆಲ್ಲರಿಗಿಂತ ಚೆನ್ನಾಗಿ ಜೀವನ ಮಾಡ್ತೀಯ, ನೋಡ್ತಾ ಇರು ಅಂತ ರಂಗನಾಥ್. ಇತ್ತ ಕಡೆ ಮೀನಾ ತನ್ನ ತಂದೆಗೆ ಊಟ ಕೊಡ್ತಾಳೆ. ಆಗ ತಂದೆ ಊಟ ಮಾಡಲು ಇಷ್ಟಪಡುವುದಿಲ್ಲ. ಅಲಕಂದ, ನಿಮಗೆ ಅಷ್ಟೊಂದು ಮಾದೇಶ ಬೈತಾ ಇದ್ರು ನಾನು ಸುಮ್ಮನೆ ಇದ್ನಲ್ಲ, ಅದೇ ನನ್ನ ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದಾಗ ನನಗೆ ಸತ್ತು ಹೋಗೋಣ ಅಂತ ಅನಿಸುತ್ತೆ ಅಂದಾಗ ಮೀನಾ ಹೇಳ್ತಾರೆ, ಸರಿ ಹಾಗಾದರೆ ನಾವೆಲ್ಲರೂ ಹೋಗಿ ಸಾಯೋಣ ಅಂದಾಗ ಈ ಥರ ಎಲ್ಲ ನೀನು ಮಾತನಾಡಬಾರ್ದು, ನನಗೆ ಬೇಜಾರಾಗುತ್ತೆ ಅಂದಾಗ ನೀನು ಮಾತನಾಡಿದರೆ ನನಗೆ ಬೇಜಾರಾಗಲ್ವಾ ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ತಂದೆ ಹೇಳ್ತಾರೆ, ನನಗೆ ತುಂಬ ನೋವಿದೆ. ಆಗ ಮೀನಾ ಹೇಳ್ತಾಳೆ, ಅದು ಎಂಥ ನೋವು ಹೇಳಿ, ಅದನ್ನು ಪರಿಹಾರ ಮಾಡ್ತೇನೆ. ನಿನ್ನ ಮದುವೆ ಅಷ್ಟೇ, ನಿನ್ನ ಕುತ್ತಿಗೆಗೆ ಒಂದು ಒಳ್ಳೆ ಕುಟುಂಬದ ಗಂಡು ತಾಳಿ ಕಟ್ಟಬೇಕು, ಆಗಲೇ ನನ್ನ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಅಂತಾರೆ ಮೀನನ ತಂದೆ. ಅಷ್ಟೇ ತಾನೇ, ನಾನು ನಡೆಸ್ಕೊಡ್ತೇನೆ ಶಾಂತಿ ಮೀನಾ ಹೇಳ್ತಾಳೆ. ಇತ್ತ ಸೂರ್ಯನ ಮನೆಯಲ್ಲಿ ಸೂರ್ಯ ಹೇಳ್ತಾನೆ, ರಂಗನಾಥ್ ಒಟ್ಟಿಗೆ ನನಗೆ ಯಾರ ಮೇಲೆ ನಂಬಿಕೆ ಇಲ್ಲ, ದೇವರ ಮೇಲೂ ನಂಬಿಕೆ ಇಲ್ಲ, ಆದರೆ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಅಂತಾನೆ. ಆಗ ರಂಗನಾಥ್ ಹೇಳ್ತಾರೆ, ಇನ್ನು 4 ದಿವಸಕ್ಕೆ ನಾನು ರಿಟೈರ್ಡ್ ಆಗ್ತೇನೆ. ನಾನು ಜೀವನದಲ್ಲಿ ಏನೋ ಆಸ್ತಿ ಪಾಸ್ತಿ ಮಾಡಲಿಲ್ಲ, ಆದರೆ ನಿನಗಂತ ಒಂದು ತುಂಡು ಆಸ್ತಿಯನ್ನು ಖರೀದಿ ಮಾಡಲಿಲ್ಲ, ಅದೇ ನನಗೀಗ ದುಃಖವಾಗ್ತಿದೆ ಅಂತ ರಂಗನಾಥ್ ಬೇಸರದಿಂದ ಸೂರ್ಯನಿಗೆ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನಾನು ನಿನ್ನನ್ನು ಬಿಟ್ಟು ಬಿಡ್ತೀನಾ? ಇಲ್ಲಪ್ಪ, ನಾನು ಕೂಲಿ ನಾಲಿ ಮಾಡಿ ನಿಮ್ಮನ್ನು ಸಾಕ್ತೇನೆ ಅಂತ. ಆಗ ರಂಗನಾಥ್ ಮುಖದಲ್ಲಿ ಸಂತೋಷದ ಒಂದು ನಗು ಬರುತ್ತೆ. ಮೀನಾನ ಮನೆಯಲ್ಲಿ ಮೀನಾ ಹೇಳ್ತಾಳೆ, ನಾನು ಮದುವೆಗೆ ಒಪ್ಪಿಕೊಳ್ತೇನೆ, ಆದರೆ ಮೊದಲು ನಮ್ಮ ಮನೆಯ ಸಾಲ ತೀರಬೇಕು, ಕನಕನ ಮಂಜುನ ಓದು ಮುಗಿಬೇಕು ಅಂದಾಗ ಮೀನನ ಅಪ್ಪ ಹೇಳ್ತಾರೆ, ಅದನ್ನೆಲ್ಲ ನಾನು ನೋಡ್ಕೊಳ್ತೇನೆ, ಗೊತ್ತಾಯ್ತಾ, ನೀನು ಮೊದಲು ಮದುವೆಗೆ ಒಪ್ಪಿಕೋ ಅಂತಾರೆ. ಆಗ ಮೀನನ ತಂದೆ ಹೇಳ್ತಾರೆ, ನೀನು ಮದುವೆಗೆ ಒಪ್ಪಿಕೊಳ್ಳದಿದ್ದರೆ ನಾನು ಊಟ ಮಾಡುವುದಿಲ್ಲ ಅಂದಾಗ ಮೀನನೇ ಹೇಳ್ತಾಳೆ, ಸರಿ ಹಾಗಾದರೆ ನಾನು ಕೂಡ ಊಟ ಮಾಡೋಲ್ಲ ಅಂತಾಳೆ. ಆಗ ಮೀನನಪ್ಪ ಹೇಳ್ತಾರೆ, ನೀನು ಯಾವಾಗಲೂ ನನ್ನನ್ನು ಸೋಲಿಸ್ತೀಯಾ ಅಂದಾಗ ಮೀನಾ ಹೇಳ್ತಾಳೆ, ಇಲ್ಲಪ್ಪ ನಿಮ್ಮನ್ನು ಗೆಲ್ಲಿಸ್ಬೇಕಂತ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಇತ್ತ ಕಡೆ ಸೂರ್ಯನ ತಂದೆ ರಂಗನಾಥ್ ಹೇಳ್ತಾರೆ, ನಾನು ನಿನ್ನ ಜಾತಕ ತೋರಿಸಿದೆ, ಅದರಲ್ಲಿ ನಿನಗೆ ಈ ವರ್ಷ ಮದುವೆ ಯೋಗ ಇದೆ ಅಂತ ಹೇಳ್ತಾರೆ. ಮೀನನ ತಂದೆ ಹೇಳ್ತಾರೆ, ನಿನಗೆ ಒಳ್ಳೆ ಕಡೆ ಗಂಡು ಸಿಗುತ್ತೆ ಅಂತ ಜಾತಕದಲ್ಲಿ ಬರೆದಿದೆ ಅಮ್ಮ, ಇನ್ನು ನಿನ್ನ ಬಾಳು ಬೆಳಕಾಗುತ್ತೆ, ನಿನಗೆ ಸಿಗುವ ಗಂಡು ನಿನ್ನನ್ನು ಚಿನ್ನದ ಥರ ನೋಡ್ತಾನೆ ಅಂತ, ನಿನ್ನನ್ನು ಬಹಳ ಪ್ರೀತಿ ಮಾಡ್ತಾನೆ ಅಂತ ಹೇಳ್ತಾರೆ ಮೀನನ ತಂದೆ.
ಇದು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. ನಾಳೆ ಸಂಚಿಕೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.